ಉತ್ತರ ಕರ್ನಾಟಕದಲ್ಲಿ ಸತತವಾಗಿ 6 ದಿನಗಳಿಂದ ಕಬ್ಬು ಬೆಳೆಗಾರರು ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳಲ್ಲಿ ಬಿಸಿಲು ಗಾಳಿ ಎನ್ನದೆ ಕಬ್ಬಿಗೆ ಪ್ರತಿ ಟನ್ನಿಗೆ 3,500 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಲೇಬೇಕು, ರೈತರ ಬೆವರ ಹನಿಗೆ ತಕ್ಕ ಬೆಲೆ ಸಿಗಲೇಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು. ಬಂಡಗೆಟ್ಟಂತಹ ರಾಜ್ಯ ಸರ್ಕಾರ ರೈತರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಅದು 5,000 10,000 ಜನ ಅಲ್ಲ, ಸುಮಾರು ಲಕ್ಷಾಂತರ ಕಬ್ಬು ಬೆಳೆಗಾರರು ಇವತ್ತು ಬೀದಿಗೆ ಬಂದಿದ್ದಾರೆ. ಏನು ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಇವತ್ತು ರೈತರನ್ನು ವಂಚನೆ ಮಾಡ್ತಾ ಇದ್ದಾರೆ. MRP rate correct ಏನೋ ನಿಜವಾಗಿ ರೈತರಿಗೆ ಸಿಗ್ತಾ ಇಲ್ಲ. 3,500 ರೂಪಾಯಿ ಇವತ್ತು ಬೆಲೆ ನಿಗದಿ ಮಾಡಲೇಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ರು. ಇನ್ನು ಸಕ್ಕರೆ ಸಚಿವರು ಇರ್ಬೋದು, ಸಹಕಾರ ಸಚಿವರು ಇರ್ಬೋದು, ಇನ್ನು ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಇರ್ಬೋದು, ರೈತರನ್ನು ಯಾಕೆ ಕಡೆಗಣಿಸ್ತಾ ಇದ್ದಾರೆ? ರೈತರಂದ್ರೆ ಅಷ್ಟು ಕೇವಲವಾಗಿದೆಯಾ? ಇವತ್ತು ಬೀದಿಯಲ್ಲಿ ಕುಳಿತಿದ್ದಾರೆ ರೈತರು. ಯಾರೋ ಒಬ್ಬ MLA ಹೋಗ್ಬಿಟ್ಟು ನಮಗೆ ಏನು ಅನುದಾನ ಬಂದಿಲ್ಲ ಅಂತ ಹೇಳ್ಬಿಟ್ಟು ಗಾಂಧಿ ಪ್ರತಿಮೆ ಹತ್ರ ಫೋಟೋ ತಗೊಂಡು ಕೂತ್ಕೊಂತಾರೆ. ಇಡೀ ಕ್ಯಾಬಿನೆಟ್ ಎಲ್ಲಾ ಸಚಿವ ಸಂಪುಟ ಹೋಗಿ ನಿನಗೆ ನಾವು ಶ್ರೀರಕ್ಷೆ ಆಗಿ ಅಂತ ಹೇಳ್ತಾರೆ. ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ್ನ ಪರ ಯಾಕೆ ನಿಲ್ತಾ ಇಲ್ಲ? ಇದು ರಾಜಕೀಯ ತಿರುವು ಅಂತ ನಾವು ಕೇಳ್ತಾ ಇಲ್ಲ. ಇವತ್ತು ನಾವು ಕೇಳ್ತಾ ಇರೋದು ತನ್ನ ಬೆವರನಿಗೆ ತಕ್ಕಂತೆ ನಮಗೆ ಬೆಲೆ ಕೊಡಿ. ಅವರೇನು ಸಕ್ಕರೆ ಕಾರ್ಖಾನೆ ಮಾಲೀಕರ ಆಸ್ತಿ ಮಾರಾಟ ಮಾಡಿ, ರಾಜ್ಯ ಸರ್ಕಾರ ನಿಮ್ಮ ಆಸ್ತಿ ಮಾರಾಟ ಮಾಡಿ ಅಂತ ಕೇಳ್ತಾ ಇಲ್ಲ. ಕಷ್ಟಪಟ್ಟು ಬೆಳೆದಿದ್ದಾರೆ ಕಬ್ಬನ್ನ. ಕಬ್ಬನ್ನು ಬೆಳೆದು ಇವತ್ತು ಅವ್ರು ಕೇಳ್ತಾ ಇರೋದು 3,500 ರೂಪಾಯಿ ಬೆಲೆ ನಿಗದಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಯಾವ್ದೇನು ಬೇರೆ ಏನೋ ದುಬಾರಿ ಬೆಲೆ ಏನಲ್ವಲ್ಲ, ಸರ್ಕಾರ ಯಾಕೆ ಮೊಂಡತನ ಮಾಡ್ತಾ ಇದೆ? ಯಾವುದೋ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾರೆ CM ಮಗಳವರು. ಆದ್ರೆ ಇವತ್ತು ಆ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಆಲಿಸಲು ಹೋರಾಟದ ಸ್ಥಳಕ್ಕೆ ಹೋಗಿ ನಿಮ್ಮ ಸಮಸ್ಯೆ ಏನಿದೆ, ಆ ಕಬ್ಬು ಏನೋ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು, ರೈತರನ್ನು ಆ ಸಾರ್ವಜನಿಕ ಹೋರಾಟದ ಸ್ಥಳದಲ್ಲಿಯೇ ಕುಳಿತು ಬಗೆಹರಿಸಬೇಕಲ್ಲ. ನಾವು ಸರ್ಕಾರಕ್ಕೆ Kolara ಜಿಲ್ಲಾ ರೈತ ಸಂಘದಿಂದ 48 ಗಂಟೆಗಳ ಒಂದು ಗಡುವನ್ನು ನೀಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದಲ್ಲಿ ನಮ್ಮ ರೈತರು, ಕಬ್ಬು ಬೆಳೆಗಾರರು ಏನು 6 ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಸ್ಪಂದಿಸಿ ಅವರ ಬೆವರ ಹನಿಗೆ ತಕ್ಕಂತೆ 3,500 ರೂಪಾಯಿ ಕಬ್ಬಿಗೆ ಪ್ರತಿ ಟನ್ ಕಬ್ಬಿಗೆ ಬೆಲೆಯನ್ನು ನಿಗದಿ ಮಾಡಲೇಬೇಕು. 48 ಗಂಟೆಯಲ್ಲಿ ಮಾಡದೇ ಇದ್ದರೆ Kolara ಜಿಲ್ಲಾ ರೈತ ಸಂಘದಿಂದ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾದ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ನಮ್ಮ ರೈತರು, ಕಬ್ಬು ಬೆಳೆಗಾರರು ಮಾಡುತ್ತಿರುವಂತಹ ನ್ಯಾಯಯುತ ಬೆಲೆಯನ್ನು ನಿಗದಿ ಮಾಡುವವರೆಗೂ ನಾವು ಸಹ ನಮ್ಮ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ಪ್ರದೇಶದ ಹೆದ್ದಾರಿಗಳನ್ನು ಬಂದ್ ಮಾಡುವ ಮೂಲಕ ಸಂಪೂರ್ಣವಾದ ಬೆಂಬಲವನ್ನು ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರಿಗೆ ಘೋಷಣೆ ಮಾಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ 48 ಗಂಟೆಗಳ ಕಾಲ ಗಡುವು ಮತ್ತು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.